ಕುಮಟಾ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಶ್ರೀನಿವಾಸ್ ನಾಯಕ್ ಹಾಗೂ ಡಾಕ್ಟರ್ ಪಾಂಡುರಂಗ್ ದೇವಾಡಿಗ್ ಅವರ ವರ್ಗಾವಣೆ ಆದೇಶವನ್ನು ಕೈಬಿಡಬೇಕೆಂದು ಆಗ್ರಹಿಸಿ ಜನಪರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಎಂಜಿ ಭಟ್ ಅವರು ಉಪವಿಭಾಗಾಧಿಕಾರಿ ಮೂಲಕ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಿದರು.
ಅದರಲ್ಲಿ ವಿಶೇಷವಾಗಿ ಶ್ರೀನಿವಾಸ ನಾಯಕರು ಅಂತ ಹೇಳಿ ಜನರ ಮಧ್ಯೆ ಬಹಳ ಫೇಮಸ್ ಮತ್ತೆ ಬಡವರು ಬಹಳ ಕಳಕಳಿ ಇದ್ದವರು, ಒಳ್ಳೆ ಡಾಕ್ಟರ್. ಅವರಿಗೆ ಕೇವಲ ಎರಡು ವರ್ಷ ಅಷ್ಟೇ ಸರ್ವಿಸ್ ಇದೆ. ಈಗ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರೆ ಮತ್ತೆ ಅಲ್ಲಿ ಹೋಗಿ ಅಡ್ಜಸ್ಟ್ ಆಗಿ ಮತ್ತೆ ಬಹಳ ಕಷ್ಟ ಆಗುತ್ತೆ ಜನರಿಗೂ, ಇಲ್ಲಿ ಜನರಿಗೂ ತುಂಬಾ ಸಮಸ್ಯೆ. ಎರಡನೇದಾಗಿ ಪಾಂಡುರಂಗ ದೇವಾಡಿಗ ಅಂತ ಒಬ್ಬ ಸರ್ಜನ್, ಒಳ್ಳೆ ಡಾಕ್ಟರ್. ಹಾಗಾಗಿ ಈ ಎರಡು ಡಾಕ್ಟರ್ ವರ್ಗಾವಣೆಗೆ ಇವತ್ತು ನಾಳೆಗೆ ಕೌನ್ಸಿಲಿಂಗ್ ಬಹುಶಃ ಇದೆ ಕಾಣ್ತದೆ. ಹಾಗಾಗಿ ಈ ಎರಡು ಡಾಕ್ಟರ್ ವರ್ಗಾವಣೆಯನ್ನು ಕ್ಯಾನ್ಸಲ್ ಮಾಡಬೇಕು ಮತ್ತು ನಮ್ಮ ಕುಮಟಾದಲ್ಲೇ ಇರುವಾಗ ಆಗಬೇಕು, ಅವರು ಅವರ ಸರ್ವಿಸನ್ನು ಇಲ್ಲೇ ಮುಗಿಸಬೇಕು. ಈ ರೀತಿಯಾಗಿ ನಮ್ಮ ಇಡೀ ಕುಮಟಾ ಸಮಸ್ತ ಎಲ್ಲ ಜನರ ಬಯಕೆ ಇದೆ. ಹಾಗೆ ಮತ್ತೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಏನೇನು ಫೆಸಿಲಿಟೀಸ್ ಕೆಲವೊಂದಿಷ್ಟು ಇಲ್ಲ, ಅದು ಕೂಡ ಸರ್ಕಾರದವರು ಗಮನ ಹರಿಸಿ ಕೂಡಲೇ ಅದಕ್ಕೆ ವ್ಯವಸ್ಥೆ ಮಾಡಬೇಕು ಅನ್ನೋದು ನಮ್ಮದು ಕಲಾಗಂಗೋತ್ರಿಯ ಪರವಾಗಿ ಹಾಗೂ ಕನ್ನಡ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಎಲ್ಲ ಸಮಸ್ತ ಸಮಸ್ತ ಕುಮಟಾ ಜನರ ಪರವಾಗಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಬನ್ನಿ ಬರ್ರಿ.
ಇಲ್ಲ ಮೇಡಮ್, ಈಗ ಬಂದು ಓಡಾಡೋದಕ್ಕೆ ಆಗ್ತಾ ಇಲ್ಲ ನಮ್ಮ ಹತ್ರ. ಈಗ ನೋಡಿ, ಬಂದಿದ್ದೇವೆ ನಾವು, ಹೋಗಕ್ ಆಗ್ತಾ ಇಲ್ಲ, ನಾವು ಮನೆಗೆ ಹೋಗೋದಿಲ್ಲ. ಮೇಡಮ್, ಆ ರಸ್ತೆಯಲ್ಲಿ ಓಡಾಡೋದಕ್ಕೆ ಆಗ್ತಿಲ್ಲ. ನೀವು ರಸ್ತೆ ಮಾಡ್ಲೇಬೇಡಿ. ನೀವು ರಸ್ತೆ ಯಾವ ತರ ಮಾಡಿಲ್ಲ, ರಸ್ತೆ ಕೆಡದಿಲ್ಲ. ನಮ್ ಕೈಲಿ ಓಡಾಡೋದಕ್ಕೆ ಆಗ್ತಿಲ್ಲ, ನಾವು ಮನೆಗೆ ಹೋಗುದಿಲ್ಲ ಮೇಡಮ್. ನಾವು ಬಂದಿದ್ದೇವೆ, ಇಲ್ಲೇ ಇರ್ತೇವೆ. ನಮ್ಗೆ ಕ್ಲಿಯರಿಟಿ ಬೇಕು, ನಾವಿಲ್ಲ ಮನೆಗೆ ಹೋಗ್ತೇವೆ ಅಷ್ಟೇ.
ನಂತರ ಮಾತನಾಡಿದ ಎಂಜಿ ಭಟ್, ತಾಲೂಕಾಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಶ್ರೀನಿವಾಸ್ ನಾಯಕ್ ಹಾಗೂ ಡಾಕ್ಟರ್ ಪಾಂಡುರಂಗ್ ದೇವಾಡಿಗ್ ಅವರು ಉತ್ತಮವಾಗಿ ಜನರಿಗೆ ವೈದ್ಯಕೀಯ ಸೇವೆ ನೀಡುತ್ತಾ ಬಂದಿದ್ದು, ತಾಲೂಕಿನ ಬಡ ಜನತೆಗೆ ಆಶಾಕಿರಣವಾಗಿದ್ದಾರೆ. ಅವರಿಬ್ಬರ ವರ್ಗಾವಣೆಯಾಗುತ್ತಿರುವುದು ಕುಮಟಾ ಜನತೆಗೆ ತೀವ್ರ ಬೇಸರಕ್ಕೆ ಕಾರಣವಾಗಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ಜನರು ಚಿಕಿತ್ಸೆ ಪಡೆಯುತ್ತಿದ್ದಾರೆಂದರೆ ಇವರಿಬ್ಬರ ಪ್ರಾಮಾಣಿಕ ಸೇವೆಯೇ ಕಾರಣ. ಆದ್ದರಿಂದ ವರ್ಗಾವಣೆ ಆದೇಶ ಕೈಬಿಡಬೇಕೆಂದು ಮನವಿ ಮಾಡಿದರು.
ನಮಸ್ಕಾರ. ಈಗಾಗಲೇ ನಮ್ಮ ಕುಮಟಾ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಶ್ರೀನಿವಾಸ್ ನಾಯಕ್ ಮತ್ತು ಪಾಂಡುರಂಗ ದೇವಾಡಿಗಳು ಅಂತ ಇಬ್ಬರು ಖ್ಯಾತ ವೈದ್ಯರುಗಳನ್ನು ಸರ್ಕಾರ ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿದೆ. ಅದರ ವಿರುದ್ಧ ನಮ್ಮ ಕುಮಟಾ ಸಮಸ್ತ ಜನರ ಪರವಾಗಿ ನಾವು ಒಂದು ಆಗ್ರಹವನ್ನು ಈಗಾಗಲೇ ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಕಳಿಸಿದ್ದೇವೆ ಎ ಸಿ ಅವರ ಮೂಲಕ. ಈ ಶ್ರೀನಿವಾಸ್ ಡಾಕ್ಟರಿಗೆ ಇನ್ನು ಕೇವಲ ಎರಡು ವರ್ಷಗಳ ಒಂದು ಸೇವೆಯ ಅವಕಾಶ ಇದ್ದು, ಈಗ ಟ್ರಾನ್ಸ್ಫರ್ ಮಾಡಿದರೆ, ವರ್ಗಾವಣೆ ಮಾಡಿದರೆ ಅವರು ಮುಂದೆ ಬೇರೆ ಒಂದು ಊರಿಗೆ ಹೋಗಿ ಹೊಂದಾಣಿಕೆ ಆಗಲಿಕ್ಕೂ ಕಷ್ಟ, ಇಲ್ಲಿಯೂ ಕೂಡ ಜನರಿಗೆ ಅನ್ಯಾಯ ಮಾಡಿದ ಹಾಗೆ. ಹಾಗೆ ಆ ಎರಡು ವರ್ಷಗಳ ಸೇವೆಯನ್ನು ಕುಮಟಾದಲ್ಲಿಯೇ ಮುಂದುವರಿಸಲಿ ಅವರು. ಮತ್ತು ಪಾಂಡುರಂಗ ದೇವಾಡಿಗ ಕೂಡ ಅಷ್ಟೇ, ಒಳ್ಳೆ ಸರ್ಜನ್ನು, ಕುಮಟಾದಲ್ಲಿ ಬಹಳ ಸೆಟ್ ಆಗಿದ್ದಾರೆ, ಬಡವರಿಗೆ ಬಹಳ ಒಳ್ಳೆಯ ಕೆಲಸಗಳಲ್ಲಿ ನಡೀತಾ ಇದ್ದಾವೆ. ಈಗ ಏಕಾಏಕಿ ಟ್ರಾನ್ಸ್ಫರ್ ಆದರೆ ಮುಂದೆ ಡಾಕ್ಟರ್ ಬರುವಲ್ಲಿವರೆಗೂ ಇಲ್ಲಿ ವೇಕೆಂಟ್ ಇರುತ್ತೆ, ಅಲ್ಲಿವರೆಗೆ ಜನ ಒದ್ದಾಡಬೇಕು. ಹಾಗಾಗಿ ಈ ಎರಡೂ ವರ್ಗಾವಣೆಯನ್ನು ಡಾಕ್ಟರ್ ಶ್ರೀನಿವಾಸ್ ನಾಯಕ್ ಹಾಗೂ ಡಾಕ್ಟರ್ ಪಾಂಡುರಂಗ ದೇವಾಡಿಗ ಇವಿಬ್ಬರ ವರ್ಗಾವಣೆಯನ್ನು ತಕ್ಷಣದಿಂದ ಕ್ಯಾನ್ಸಲ್ ಮಾಡಬೇಕು. ಅವರು ಕುಮಟಾದಲ್ಲಿಯೇ ಸೇವೆ ಸಲ್ಲಿಸುವಂತಾಗಬೇಕು. ಮತ್ತು ಕುಮಟಾದಲ್ಲಿ ಇರುವಂಥ ಡಾಕ್ಟರ್ ಎಲ್ಲರೂ ಯಾರನ್ನು ಟ್ರಾನ್ಸ್ಫರ್ ಮಾಡುವ ಅವಶ್ಯಕತೆ ಇಲ್ಲ. ಅವರಿಬ್ಬರು ಕ್ಯಾನ್ಸಲ್ ಮಾಡಿ ಮತ್ತೆ ಯಾರಾದರೂ ಮಾಡ್ಬೋದು. ಹಾಗೆ ಎಲ್ಲ ಡಾಕ್ಟರ್ಗಳು ಕುಮಟಾದಲ್ಲಿ ಒಳ್ಳೆ ಡಾಕ್ಟರ್ಗಳಿದ್ದಾರೆ, ಒಳ್ಳೆ ಸೇವೆ ಕೊಡ್ತಾ ಇದ್ದಾರೆ. ಅವರೆಲ್ಲ ಸೇವೆ ನಮ್ಗೆ ಸಿಗಬೇಕು. ಬಡ ಜನತೆಗೆ ಭಾಳ ತೊಂದರೆ ಆಗದೇ ಇದ್ದಂಗೆ ಅವ್ರು ನೋಡ್ಕೋತಾ ಇದ್ದಾರೆ, ಅದು ಮುಂದುವರಿಬೇಕು. ಜೊತೆಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ಸೌಲಭ್ಯಗಳು ಕೆಲವೊಂದಿಷ್ಟು ಕೊರತೆ ಇದ್ದಾವೆ. ಅದೆಲ್ಲವೂ ಪುನಃ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬರಬೇಕು ಅಂತ ಸರ್ಕಾರವನ್ನು ನಾವು ಆಗ್ರಹಿಸ್ತಾ ಇದ್ದೇವೆ. ಸಮಸ್ತ ಕುಮಟಾ ಜನದ ಪರವಾಗಿ ಮತ್ತು ಕಲಾ ಗಂಗೋತ್ರಿ ಪರವಾಗಿ ಆಗ್ರಹಿಸ್ತಾ ಇದ್ದೇವೆ.
ಇನ್ನು ಮುಖ್ಯವಾಗಿ ಡಾಕ್ಟರ್ ಶ್ರೀನಿವಾಸ್ ನಾಯಕ್ ಅವರು ಮುಂದಿನ ಎರಡೂವರೆ ವರ್ಷದಲ್ಲಿ ನಿವೃತ್ತಿಯಾಗಲಿದ್ದಾರೆ. ಇಂತಹ ಸಮಯದಲ್ಲಿ ವರ್ಗಾವಣೆ ಆದೇಶ ಯಾವುದೇ ಕಾರಣಕ್ಕೂ ಸಮಂಜಸವಲ್ಲ. ತಕ್ಷಣ ವೈದ್ಯರ ವರ್ಗಾವಣೆ ಆದೇಶವನ್ನು ಹಿಂಪಡೆದು ಕುಮಟಾ ತಾಲೂಕಾಸ್ಪತ್ರೆಯಲ್ಲೇ ಡಾಕ್ಟರ್ ಶ್ರೀನಿವಾಸ್ ನಾಯಕ್ ಹಾಗೂ ಡಾಕ್ಟರ್ ಪಾಂಡುರಂಗ್ ದೇವಾಡಿಗ್ ಅವರ ಸೇವೆಯನ್ನು ಮುಂದುವರಿಸಬೇಕೆಂದು ಕಲಾ ಗಂಗೋತ್ರಿಯ ಗಣೇಶ್ ಭಟ್ ಅವರು ಮನವಿಯಲ್ಲಿ ಆಗ್ರಹಿಸಿದರು.
ಶಾಂತಿಕಾ ಪರಮೇಶ್ವರಿಗೆ ವಂದಿಸ್ತಾ ಇವತ್ತಿನ ದಿನ ನಾವು ಕಾ ಕರ್ನಾಟಕ ರಾಜ್ಯ ಇವರದು ಸಂಘದವರು ಹಾಗೂ ನಾವು ಕಲಾಗಂಗೋತ್ರಿಯವರು ಹಾಗೂ ಸಮಸ್ತ ಕುಮಟಾದ ನಾಗರಿಕರು ಇವತ್ತು ಇಲ್ಲಿ ನಾವು ಎ ಸಿ ಅವರಿಗೆ ಇವತ್ತೊಂದು ಮನವಿಯನ್ನು ಕೊಟ್ಟಿದ್ದೇವೆ. ಕಾರಣ ಏನಂತಂದರೆ, ಕುಮಟಾದಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ಎಲ್ಲ ಡಾಕ್ಟ್ರನ್ನು ವರ್ಗಾವಣೆ ಮಾಡಿದ್ದಾರೆ. ಅದನ್ನು ಅದಲ್ಲದೆ ಶ್ರೀನಿವಾಸ್ ಡಾಕ್ಟ್ರು ಹಾಗೂ ಪಾಂಡುರಂಗ ದೇವಾಡಿಗ ಸರ್ಜನ್ರು ಹಾಗೂ ಕಾರ್ಡಿಯಾಲಜಿಸ್ಟು ಆದಂಥ ಶ್ರೀನಿವಾಸ್ ನಾಯ್ಕರು ಈಗಾಗಲೇ ಬಹಳ ಸೇವೆಯಲ್ಲಿ ಶ್ರೀನಿವಾಸ್ ನಾಯ್ಕರು ಹೆಸರು ಮಾಡಿದ್ದಾರೆ. ಅವರಿಗೆ ಇನ್ನು ಕೇವಲ ಎರಡು ವರ್ಷ ಮಾತ್ರ ಇದೆ. ಅಂಥದ್ರೊಳಗೂ ಕೂಡ ಈ ಸರ್ಕಾರ ಅವರನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡ್ತಾ ಇದೆ. ಆದ್ದರಿಂದ ಅವರ ಸೇವೆ ಕುಮಟಾದಲ್ಲಿ ಇನ್ನು ಎರಡು ವರ್ಷ ಇಲ್ಲೇ ಸಿಗಬೇಕು. ಇವರನ್ನು ಇಲ್ಲಿಂದ ವರ್ಗಾವಣೆ ಮಾಡಬಾರ್ದು. ಮುಂದೆ ವರ್ಗಾವಣೆ ಆಯಿತು ಅಂತಾದರೆ ಇದಕ್ಕೂ ದೊಡ್ಡ ಪ್ರತಿಭಟನೆ ಖಂಡಿತವಾಗಿ ಆಗ್ತದೆ. ಮತ್ತು ಇದರಲ್ಲಿ ಸಂಚು ಸಂಕೋಚ ಇಲ್ಲ, ಮತ್ತು ಹೆಚ್ಚಿಗೆ ಏನು ಹೇಳುವುದಿಲ್ಲ. ಡಾಕ್ಟರ್ ವರ್ಗಾವಣೆಯನ್ನು ಕೂಡಲೇ ಹಿಂಪಡಿಬೇಕು.
ಈ ಸಂದರ್ಭದಲ್ಲಿ ಜನಪರ ಹೋರಾಟ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಎಂಜಿ ಭಟ್, ಜಿಲ್ಲಾಧ್ಯಕ್ಷ ಹೇಮಂತ್ ಕುಮಾರ್, ಉಪಾಧ್ಯಕ್ಷ ನಿತಿನ್ ಗೌರಯ್ಯ, ಕರ್ನಾಟಕ ಸ್ವಾಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ರಾಜು ಮಾಸ್ತಿಹಳ್ಳ, ಪುರಸಭೆಯ ಸದಸ್ಯರಾದ ಸೂರ್ಯಕಾಂತ್ ಗೌಡ, ತುಳಸು ಗೌಡ, ಕಲಾ ಗಂಗೋತ್ರಿಯ ಗಣೇಶ್ ಭಟ್, ಎಂಎನ್ ಭಟ್, ಶ್ರೀಧರ್ ನಾಯ್ಕ್ ವಕ್ನಳ್ಳಿ, ದಿನೇಶ್ ನಾಯ್ಕ್, ಜಿಕೆ ಹೆಗ್ಡೆ, ಮಂಗಲ್ಮೂರ್ತಿ ಸಭಾಹಿತ್, ನಾಗರಾಜ್ ಹೆಗ್ಡೆ ಇತರರು ಇದ್ದರು. ಕುಮಟಾ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಮನವಿ ಸ್ವೀಕರಿಸಿದರು. ವಿಶ್ವ ಜೊತೆಗೆ ಗೌತಮ್, Nudisiri news, Kumta.